ನಮಸ್ಕಾರ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ hridayashiva ಮಾತಾಡ್ತಿರೋದು. ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಪುಸ್ತಕ ದಿನಾಚರಣೆ ವಿಶ್ವದಾದ್ಯಂತ ಎಲ್ಲರೂ ಆಚರಣೆ ಮಾಡ್ತಿದ್ದಾರೆ. ಪುಸ್ತಕ ಅಂದ ತಕ್ಷಣ ನನಗೆ ನೆನಪಾಗುವಂಥದ್ದು ನಾನು ಚಿಕ್ಕ ಹುಡುಗ ಇದ್ದಾಗ ಓದಂಥ ಪುಸ್ತಕ ಮತ್ತೆ ನಿನ್ನೆ ಓದಂಥ ಪುಸ್ತಕ ನನಗೆ ನೆನಪಾಗ್ತವೆ. ಆ ನಮ್ಮ ಮನೆಯಲ್ಲಿ ನಮ್ಮ ಮನೆ ಅಟ್ಟದ ಮೇಲೆ ಒಂದು ಮರದ ಪೆಟ್ಟಿಗೆ ಇತ್ತು. ಆ ಪೆಟ್ಟಿಗೆಯಲ್ಲಿ ನಮ್ಮ ತಾತ ಒಂದಿಷ್ಟು ಪುಸ್ತಕಗಳನ್ನ ಸಂಗ್ರಹ ಮಾಡಿ ಇಟ್ಟಿದ್ರು. ನಾವು ಕುತೂಹಲಕ್ಕೆ ಅಟ್ಟ ಹತ್ತಿದಾಗ ಅಲ್ಲಿ ಸಿಕ್ಕಂತ ಕೆಲವು ಪುಸ್ತಕಗಳನ್ನ ಸುಮ್ಮನೆ ಪುಟ ತೆರವು ತೆರವಾಕೋದು, ಅದನ್ನ ನೋಡುವಂತ ಒಂದು ಕುತೂಹಲ ಇತ್ತು. ಅದನ್ನ ಓದಿ ಗ್ರಹಿಸ್ಕೊಳ್ಳುವಂತ ಒಂದು ವಯಸ್ಸಾಗ್ಲಿ ಅಥವಾ ಒಂದು ಜ್ಞಾನ ಆಗ್ಲಿ ನಮ್ಗೆ ಇರ್ಲಿಲ್ಲ ಆಗ. ಆಗ ನನಗೆ ಸಿಕ್ಕಂತ ಮೊದಲನೇ ಪುಸ್ತಕ ಲವಕುಶ ಅಂತ ಒಂದು ಚಿಕ್ಕ ಪುಸ್ತಕ. ಅದು ನಮ್ಮ ತಾತನ ಸಂಗ್ರಹಗಳಲ್ಲಿ ಇದ್ದಂಥ ಪುಸ್ತಕ. ಅದನ್ನ ಒಂದು ಮಟ್ಟಿಗೆ ಓದೋ ಪ್ರಯತ್ನ ಮಾಡ್ತಿದ್ದೆ. ಆಗ ನಾನು ಮೂರು ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇದ್ದಂತ ಒಬ್ಬ ಹುಡುಗ. ಅದರ ನಂತರ ನನಗೆ ಓದೋದಕ್ಕೆ ಅವಕಾಶ ಆಗಿದ್ದು ಕುವೆಂಪು ಅವರ ಬೊಮ್ಮನಹಳ್ಳಿ ಕಿಂದರಜೋಗಿ ಅನ್ನುವಂಥ ಒಂದು ಪುಸ್ತಕ. ಆ ಪುಸ್ತಕ ಯಾಕೆ ಕುತೂಹಲದಿಂದ ಓದಿಸ್ಕೊಂಡು ಹೋಗ್ತಾ ಇತ್ತು ನಮ್ಗೆ ಅಂದ್ರೆ, ಅದು ಮಕ್ಕಳ ಪುಸ್ತಕ, ಮಕ್ಕಳ ಮಕ್ಕಳಿಗೆ ಇಷ್ಟವಾಗುವಂತ ಒಂದು ಪುಸ್ತಕ. ಕಿಂದರಜೋಗಿ ಮತ್ತು ಅಲ್ಲಿಯ ಇಲಿಗಳು. ಸೊ ಇದು ನಮ್ಗೆ ಓದೋದಕ್ಕೆ ಬಹಳ ಏನಂತಾರೆ ಕುತೂಹಲ ಮೂಡಿಸ್ತಾ ಇತ್ತು. ಕ್ರಮೇಣ ದಿನಗಳದಂತೆ ಮಾಧ್ಯಮಿಕ ಶಾಲೆಗೆ ಬಂದ್ವಿ. ಮಾಧ್ಯಮಿಕ ಶಾಲೆಗೆ ಬಂದಾಗ ಟೆಕ್ಸ್ಟ್ ಬುಕ್ ಓದ್ಕೊಂಡಿದ್ವಿ ಅಷ್ಟೇ, ಹೆಚ್ಚಿಗೆ ಪುಸ್ತಕಗಳು ಸಿಗ್ತಾ ಇರ್ಲಿಲ್ಲ. ಹೈಸ್ಕೂಲ್ಗೆ ಬಂದ ನಂತರ ನನಗೆ ಒಂದಿಷ್ಟು ಪುಸ್ತಕಗಳನ್ನು ಓದುವಂತ ಒಂದು ಅವಕಾಶ ಮತ್ತೆ ಉತ್ಸಾಹ ಮೂಡುದು ಮೂಡಿದ್ದು. ಅದರಲ್ಲೂ ನಮ್ಮ ಹಾಸ್ಟೆಲಲ್ಲಿ ಒಂದು ಲೈಬ್ರರಿ ಇತ್ತು. ಆ ಲೈಬ್ರರಿಯಲ್ಲಿ ಕೆಲವು ಪುಸ್ತಕಗಳನ್ನು ಓದೋ ಅವಕಾಶ ಸಿಕ್ತು. ಅದರಲ್ಲೂ ಚಾತುರ್ವರ್ಣ ಧರ್ಮದರ್ಶನ ಅನ್ನುವಂಥ ಒಂದು ಪುಸ್ತಕ, ಕುಮಾರ ಕಕ್ಕಯ್ಯ ಪೋಳ ಅನ್ನುವಂಥವ್ರು ಬರೆದಿರುವಂಥ ಒಂದು ಪುಸ್ತಕ. ಆ ಪುಸ್ತಕ ನನ್ನ ಹಾಸ್ಟೆಲ್ ಲೈಬ್ರರಿಲಿ ಸಿಕ್ಕಿದಂಥ ಒಂದು ಪುಸ್ತಕ. ಜೊತೆಗೆ ನನಗೆ ಹೆಚ್ಚಿಗೆ ಸೆಳೆಯೋದಕ್ಕೆ ಶುರುವಾಗಿದ್ದು ಕುವೆಂಪು ಅವರ ನಾಟಕಗಳು. ಅಷ್ಟರಲ್ಲಾಗಲೇ ನನಗೆ ಈ ಸಪ್ನಾ ಬುಕ್ ಹೌಸು ಈ ಥರ ಎಲ್ಲ ಅಂಗಡಿಗಳು ಹೋಗಿ ಒಂದಿಷ್ಟು ಪುಸ್ತಕಗಳನ್ನ ಹುಡುಕಿ ತರುವಂಥದ್ದೊಂದು ಅಭ್ಯಾಸ ಆಗಿತ್ತು. ಜೊತೆಗೆ ಎಲ್ಲಾದರೂ ಪುಸ್ತಕ ಮೇಳ ಇದ್ದಾಗ, ಪುಸ್ತಕ ಪ್ರದರ್ಶನ ಎಕ್ಸಿಬಿಷನ್ಗಳಿದ್ದಾಗ ಅಲ್ಲೋಗಿ ಕೆಲವು ಪುಸ್ತಕಗಳನ್ನ ಆಯ್ಕೆ ಮಾಡ್ಕೊಂಡು ತಂದು ಓದುವಂಥ ಒಂದು ಆಸಕ್ತಿ ನನ್ನಲ್ಲಿ ಬೆಳೀತಾ ಹೋಯಿತು. ಆ ಕಾಲಘಟ್ಟದಲ್ಲಿ ವಿಶೇಷವಾಗಿ ನನ್ನನ್ನು ಸೆಳೆದಿದ್ದು ಕುವೆಂಪು ಅವರ ಸ್ಮಶಾನ ಕುರುಕ್ಷೇತ್ರಂ, ಬೆರಳಿಗೆ ಕೊರಳ್, ರಕ್ತಾಕ್ಷಿ ಅನ್ನುವಂಥ ಈ ನಾಟಕಗಳು, ಜೊತೆಗೆ ಮಹಾರಾತ್ರಿ ನಾಟಕ ಆಗ್ಬೋದು. ಹೀಗೆ ಕುವೆಂಪು ಅವರ ಪುಸ್ತಕಗಳಿಂದ ಶುರುವಾದಂಥ ನನ್ನ ಓದಿನ ಅಭಿಯಾನ ದಿನಗಳೆದಂತೆ ಇನ್ನಿತರ ಲೇಖಕರ ಪುಸ್ತಕಗಳನ್ನು ಓದೋ ಕಡೆ ಆಸಕ್ತಿ ಏನು ಉಂಟು ಮಾಡಿತು. ಅದರಲ್ಲಿ ಓದಿದ್ದು ಶಿವರಾಮ್ ಕಾರಂತರ ಪುಸ್ತಕಗಳು, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಈ ತರ ಕಾದಂಬರಿಗಳನ್ನು ಓದೋದಕ್ಕೆ ಶುರು ಮಾಡಿದ್ದು. ಜೊತೆಗೆ ಏನು ನಮ್ಮ ಭಾನುವಾರದ ಪುರವಣಿಗಳಲ್ಲಿ ಬರ್ತಿದ್ದಂಥ ಕತೆಗಳು, ಕವಿತೆಗಳು, ಪ್ರಬಂಧಗಳು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಲೇಖನಗಳು, ಇವು ನನಗೆ ಓದಿಗೆ ಹೆಚ್ಚು ಇದು ಮಾಡಿಕೊಡ್ತು, ಏನಂದ್ರೆ ಆಸಕ್ತಿ ಉಂಟು ಮಾಡಿತು.
ಮಯೂರ, ವಿಶೇಷವಾಗಿ ಮಯೂರ ನಾನು ಯಾವತ್ತು ಇವತ್ತಿಗೂ ಓದ್ತೀನಿ. ಪ್ರತಿ ತಿಂಗಳು ನಾನು ಮಯೂರ ತಗೊಂಡು ಹೋಗ್ತೀನಿ. ಯಾಕೆಂದ್ರೆ ಅಲ್ಲಿ ಹೊಸ ಹೊಸ ಬಗೆಯ ಕಥೆಗಾರರು ಮತ್ತೆ ಕವಿಗಳು ಮತ್ತೆ ಪ್ರಬಂಧಕಾರರು ಮತ್ತೆ ಲೇಖಕರು ನಮ್ಗೆ ಪರಿಚಯ ಆಗ್ತಾರೆ. ಅವ್ರ ಮೂಲಕ ಒಂದಿಷ್ಟು ತಿಳ್ಕೊಳ್ಳುವಂತ ಅವಕಾಶ ನಮ್ಗೆ ಸಿಗುತ್ತೆ. ಹಾಗಾಗಿ ಮಯೂರ ನಾನು ಇವತ್ತಿಗೂ ಓದುವಂತ ಒಂದು ಪುಸ್ತಕ. ಮತ್ತೆ ತುಷಾರ, ಜೊತೆಗೆ ಕರ್ಮವೀರ, ಸೊ ಈ ರೀತಿ ಮಲ್ಲಿಗೆ, ಆ ನೆನಪಾದಂಥವು ಹೇಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಶುರುವಾಯಿತು ನನ್ನ ಓದಿನ ಅಭಿಯಾನ. ಮತ್ತೆ ಭಾನುವಾರದ ಪುರವಣಿಯಲ್ಲಿ ನಾನು ಹಾಗೆ ಹೇಳಿದಾಗೆ ಒಂದಿಷ್ಟು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಲೇಖನಗಳು, ಸಣ್ಣ ಕತೆ, ಪ್ರಬಂಧ, ಕವಿತೆ ಇವುಗಳನ್ನ ಓದೋಕೆ ಶುರು ಮಾಡಿದ್ದು. ಈ ಕುವೆಂಪು ಮತ್ತೆ ಶಿವರಾಮ್ ಕಾರಂತರ ನಂತರ ನನಗೆ ಹೆಚ್ಚು ಓದೋದಕ್ಕೆ ಏನಂತೀವಿ ತೊಡಗಿಸ್ಕೊಂಡಿದ್ದು ರವಿ ಬೆಳಗೆರೆ ಅವರ ಹಾಯ್ ಬೆಂಗಳೂರಿನಲ್ಲಿ ಬರ್ತಿದ್ದಂತಹ ಲೇಖನಗಳು ಮತ್ತೆ ರವಿ ಬೆಳಗೆರೆ ಅವರು ಬರೀತಿದ್ದಂಥ ಅಂಕಣಗಳು, ಅದರಲ್ಲೂ ಲವಲವಿಕೆ, ಆಮೇಲೆ ಬಾಟಮ್ ಐಟಮ್ ಮತ್ತೆ ಖಾಸ್ಬಾತ್, ಈ ಬಗೆಯ ಅಂಕಣಗಳು ಧಾರಾವಾಹಿ ರೂಪದಲ್ಲಿ ಒಂದಿಷ್ಟು ಬರೀತಾ ಇದ್ರು. ಅದು ಕೂಡ ನನಗೆ ಇಷ್ಟ ಆಗ್ತಿತ್ತು. ಜೊತೆಗೆ ಅವರು ಅವಾಗವಾಗ ಸಣ್ಣ ಕಥೆಗಳು ಬರೆಯೋರು, ಮತ್ತೆ ಬೇರೆಯವರ ಕಥೆಗಳನ್ನು ಕೂಡ ಅದರಲ್ಲಿ ಪಬ್ಲಿಷ್ ಮಾಡೋರು. ಮತ್ತೆ ಚಂದ್ರಶೇಖರ್ ಆಲೂರವರ ಒಲಿದಂತೆ ಹಾಡುವೆ, ಸೊ ಈ ಥರದ್ದನ್ನ ಹಾಯ್ ಬೆಂಗಳೂರಲ್ಲಿ ನಮಗೆ ಇನ್ನಷ್ಟು ಓದೋದಕ್ಕೆ ಪ್ರೇರಣೆ ಆಯಿತು ಏನು ಹಾಯ್ ಬೆಂಗಳೂರು ಪತ್ರಿಕೆ. ಅದರ ನಂತರ ಒಂದಿಷ್ಟು ಬರೆಯುವಂಥ ಹವ್ಯಾಸ ಕೂಡ, ಏನು ಚಿಕ್ಕಂದಿನಿಂದ ನಾನು ಕವಿತೆ ರೂಪದಲ್ಲಿ ಒಂದಿಷ್ಟೆಲ್ಲ ಸಾಲುಗಳನ್ನು ಬರಿತಾ ಇದ್ದವನು. ಈ ರವಿ ಬೆಳಗೆರೆ ಅವರ ಬರವಣಿಗೆ ಬರವಣಿಗೆಯಿಂದಾಗಿ ಒಂದಿಷ್ಟು ಬರೆಯೋ ಬರೀಬೇಕು, ಗದ್ಯ ಬರವಣಿಗೆಗೆ ತೊಡಗಿಸ್ಕೊಳ್ಳುವಂತ ಒಂದು ಆಸಕ್ತಿ ನನಗೆ. ಆ ನಂತರ ಗಂಭೀರವಾಗಿ ನಾನು ಏನಂತಾರೆ ನನ್ನನ್ನು ಸೆಳೆದಿದ್ದು ಲಂಕೇಶ್ ಅವರ ಬರಹಗಳು. ಅದರಲ್ಲೂ ನೀಲು ಕಾವ್ಯ ಆಗ್ಬೋದು. ನೀಲು ಕಾವ್ಯ ಮೊದಲಿಗೆ ನಾನು ಓದೋಕೆ ಶುರು ಮಾಡಿದ್ದು ಲಂಕೇಶ್ ಅವರ ಏನು ಬರವಣಿಗೆ ಅಂದಾಗ. ಆನಂತರ ಅವರ ಎಲ್ಲ ಕಥೆಗಳು ಬಹುತೇಕ ಕಲ್ಲು ಕರಗುವ ಸಮಯ ಆಗ್ಬೋದು, ನೀನಲ್ಲ ಆಗ್ಬೋದು, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಆಗ್ಬೋದು, ಈ ರೀತಿ ಅವರ ಕಥೆಗಳನ್ನ ಓದೋದಕ್ಕೆ ಶುರು ಮಾಡಿದ್ದು. ಜೊತೆಗೆ ಅವರ ಟೀಕೆ ಟಿಪ್ಪಣಿ ಭಾಗ ಒಂದು, ಎರಡು, ಮೂರು, ಜೊತೆಗೆ ಇತ್ತೀಚಿನ ಬಿಟ್ಟು ಹೋದ ಪುಟಗಳು, ಲೇಖನ ಲೇಖನಮಾಲೆ ಆಗ್ಬೋದು. ಅಂದ್ರೆ ಹಳೆಯ ಲೇಖನಗಳನ್ನ ಸಂಗ್ರಹ ಮಾಡಿ ಅವರು ಪುಸ್ತಕ ರೂಪದಲ್ಲಿ ಹೊರತಂದಿರುವಂಥದ್ದು ಅದು ಲಂಕೇಶು. ಜೊತೆಗೆ ಅವರ ಕಾದಂಬರಿಗಳು ಮತ್ತೆ ನಾಟಕಗಳು, ಈ ರೀತಿ. ಆಮೇಲೆ ಅವರ ವಿಮರ್ಶಾತ್ಮಕವಾಗಿ ಬರೆದಂಥ ಲೇಖನಗಳು, ಸಾಹಿತಿ ಸಾಹಿತ್ಯ ವಿಮರ್ಶೆ ಅನ್ನುವಂಥ ಒಂದು ಕೃತಿ ಲಂಕೇಶ್ ಅವರು. ಆ ಕೃತಿಯಲ್ಲಿ ನಮಗೆ ಬಹುತೇಕ ಅವರ ಕಾಲಘಟ್ಟದಲ್ಲಿ ಅವರ ಒಂದು ಗ್ರಹಿಕೆಗೆ ಸಿಕ್ಕಂತಹ ಲೇಖಕರ ಪರಿಚಯ, ಕವಿಗಳು, ಲೇಖಕರು, ಕಥೆಗಾರರ ಪರಿಚಯ, ಕಾದಂಬರಿಕಾರರ ಪರಿಚಯ, ಜೊತೆಗೆ ಅವರ ಕೃತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ನಮಗೆ ಆ ಪುಸ್ತಕದಲ್ಲಿ ನನಗೆ ಸಿಗ್ತಾ ಹೋಯಿತು. ಸಾಹಿತಿ ಸಾಹಿತ್ಯ ವಿಮರ್ಶೆ ಅನ್ನುವಂಥ ಪುಸ್ತಕ. ಜೊತೆಗೆ ಲಂಕೇಶರು ಮಾಡಿರುವಂಥ ಅನುವಾದಿತ ಕೃತಿಗಳು, ಅದರಲ್ಲೂ ಪಾಪದ ಹೂಗಳು, ಚಾರ್ಲ್ಸ್ ಬೋದಿಲೇರು ಕವಿತೆಗಳನ್ನ ಅವರು ಕನ್ನಡಕ್ಕೆ ಅನುವಾದಿಸಿದ್ದು. ಆ ಪುಸ್ತಕ ಕೂಡ ನನಗೆ ಬಹಳ ಇಷ್ಟವಾಯಿತು. ಕ್ರಮೇಣ ಆ ಲಂಕೇಶ್ ಅವರೇ ರೂಪಕ ಲೇಖಕರು ಅಂತ ಒಂದು ಪುಸ್ತಕ ತಂದರು. ಅದರಲ್ಲಿ ಪಾಶ್ಚಾತ್ಯ ಲೇಖಕರ ಒಂದಿಷ್ಟು ಪರಿಚಯ ಮಾಡಿಕೊಡುವಂಥ ಪ್ರಯತ್ನ. ಹಾಗಾಗಿ ಆ, ಲಂಕೇಶ್ ಅವರು ನನಗೆ ತುಂಬಾ ಗಾಢವಾಗಿ ಪ್ರಭಾವ ಬೀರಿದಂಥ ಒಬ್ಬ ಕವಿ, ಕಥೆಗಾರ, ನಾಟಕಕಾರ, ಕಾದಂಬರಿಕಾರ. ಅದರ ಜೊತೆಗೆ ಏನಾಯ್ತು, ಜೊತೆ ಜೊತೆಗೆ ನಮ್ಮ ಬೇರೆ ಈಗ ಬೇಂದ್ರೆ ಅವರ ಪದ್ಯಗಳಾಗ್ಬೋದು, ಆಮೇಲೆ ನಮ್ಮ ಯಾರು you are Ananthamurthy ಅವರ ಕಥೆಗಳಾಗ್ಬೋದು, you are Ananthamurthy ಅವರು ಅನುವಾದ ಮಾಡಿದಂಥ ಪದ್ಯಗಳಾಗ್ಬೋದು. ಸೊ ಇವುಗಳು ನನಗೆ ಈಗ ಬ್ರೆಕ್ಟ್ ಪದ್ಯಗಳಾಗ್ಬೋದು, ಇನ್ನೊಂದು ಮತ್ತೊಂದಷ್ಟು ತುಂಬ ಅವರು ಮಾಡಿರುವಂಥದ್ದನ್ನ ಎಷ್ಟು ಸಾಧ್ಯ ಅಷ್ಟು ಓದ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದು. ಮತ್ತೆ ಅವರ ಕಾದಂಬರಿಗಳು, ವಿಶೇಷವಾಗಿ ಅನಂತಮೂರ್ತಿ ಅವರ ಕಾದಂಬರಿಗಳು, ಅದರಲ್ಲೂ ಸಂಸ್ಕಾರ ನನಗೆ ಬಹಳ ಇಷ್ಟವಾದಂಥ ಮತ್ತೆ ಯಾವತ್ತಿಗೂ ಕಾಡುವಂಥ ಒಂದು ಕೃತಿ ಸಂಸ್ಕಾರ. ಆ ಸಂಸ್ಕಾರ ಕಾದಂಬರಿ ಒಂದು ಕಾಲಘಟ್ಟವನ್ನು ದಾಖಲಿಸುತ್ತೆ, ಒಂದು ಸಾಮಾಜಿಕ ಸ್ಥಿತಿಯನ್ನ, ಅದರಲ್ಲೂ ಜಾತಿಯ ಬೇಲಿಗಳ ನಡುವೆ ಮನುಷ್ಯ ಯಾವ ರೀತಿ ತನ್ನ ತಲ್ಲಣಗಳನ್ನ ಕಾಣ್ತಾನೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಂಸ್ಕಾರ ಯಾವತ್ತಿಗೂ ನನಗೆ ಇಷ್ಟವಾಗುತ್ತೆ, ಜೊತೆಗೆ ಕಾಡುತ್ತೆ ಆ ಕಾದಂಬರಿ. ಆನಂತರ ಅವರು ಬರೆದಂಥ ಭಾರತೀಪುರ ಆಗ್ಬೋದು, ಅನಂತಮೂರ್ತಿ ಅಂದಾಗ ಒಂದಿಷ್ಟು ನೆನಪಾಗುತ್ತೆ. ಜೊತೆಗೆ ನನ್ನನ್ನು ತುಂಬಾ ಇನ್ನಷ್ಟು ಕಾಡದಂಥ ಲೇಖಕರು ಅಂದ್ರೆ ಇವರು ಯಾರು, ಎ ಕೆ ರಾಮಾನುಜನ್ ಮತ್ತೆ ಎಚ್ ಎಸ್ ಶಿವಪ್ರಕಾಶ್ ಅವರ ಕವಿತೆಗಳು. ಎಚ್ ಎಸ್ ಶಿವಪ್ರಕಾಶ್ ಅವರ ಕವಿತೆಗಳಲ್ಲಿ ಒಂದಿಷ್ಟು ಅನುಭವ, ಒಂದಿಷ್ಟು ಆಧ್ಯಾತ್ಮದ ಜೊತೆಗೆ ಆಧ್ಯಾತ್ಮದ ಒಂದು ದೃಷ್ಟಿಕೋನದಿಂದ ಒಂದು ಲೌಕಿಕ ಜಗತ್ತಿನಲ್ಲಿ ಇದ್ಕೊಂಡೆ ಅಲೌಕಿಕತೆಯತ್ತ ಒಂದು ದೃಷ್ಟಿ ಹಾಯಿಸೋದು, ಒಂದಿಷ್ಟು ಗ್ರಹಿಸುವಂತ ಪ್ರಯತ್ನಗಳು ಅವರ ಕವಿತೆಗಳಲ್ಲಿ ನನಗೆ ಸಿಕ್ತು. ಎ ಕೆ ರಾಮಾನುಜನ್ ಅಂತ ತಗೊಂಡಾಗ ಅಲ್ಲಿ ವೈಜ್ಞಾನಿಕವಾಗಿ ಕಾವ್ಯ ಮತ್ತೆ ವಿಜ್ಞಾನ ಎರಡನ್ನೂ ಒಟ್ಟಿಗೆ ತಗೊಂಡು ಹೋಗುವಂತ ಒಂದು ಒಬ್ಬ ಅವರೊಬ್ರು ಗಣಿತ ಮೇಷ್ಟ್ರಾಗಿರೋ ಕಾರಣದಿಂದಾಗಿ ಆ ರೀತಿಯ ಪದ್ಯಗಳನ್ನು ಅವರು ಬರೆದ್ರು. ಅದು ನನ್ನ ಕಾಡಕ್ಕೆ ಶುರು ಆಯಿತು. ಸೊ ಹಾಗೇನೆ ನಾವು ಯಾವಾಗಲೂ ನೆನ್ಪು ಮಾಡ್ಕೊಳ್ಳೇಬೇಕಾದಂಥ ಇನ್ನೊಬ್ಬ ಕವಿ ನಮ್ಮ ಕನ್ನಡದ ಕೆ ಎಸ್ ನರಸಿಂಹಸ್ವಾಮಿ ಅವರು. ಕೆ ಎಸ್ ನರಸಿಂಹಸ್ವಾಮಿ ಅವರ ಪದ್ಯಗಳು ಆ, ಎಂಥ ಒಂದು ಮನಸ್ಸನ್ನು ಆರ್ದ್ರಗೊಳಿಸಬಲ್ಲ ಮತ್ತೆ ಭಾವುಕತೆಗೆ ಒಳಪಡಿಸಬಲ್ಲ ಒಂದು ಶಕ್ತಿ ಹೊಂದಿವೆ ಕೆ ಎಸ್ ನರಸಿಂಹಸ್ವಾಮಿ ಅವರ ಪದ್ಯಗಳು. ಅವರ ಬಹುತೇಕ ಪದ್ಯಗಳು ನನಗೆ ಬಹಳ ಇಷ್ಟ ಆಗ್ತವೆ. ಅವರ ಮಲ್ಲಿಗೆಯ ಮಾಲೆ ಎನ್ನುವಂತಹ ಸಮಗ್ರ ಕವಿತೆಗಳ ಕೃತಿ ನನ್ನ ಹತ್ರ ಇದೆ. ಆಗಾಗ ಆ ಆ ಪುಟಗಳನ್ನು ತಿರುವಾಗ್ತಾ ಹೋದಾಗೆ ಒಂದು ಭಾವ ಜಗತ್ತಿಗೆ ನಮ್ಮನ್ನ ಕರ್ಕೊಂಡೋಗಿ ನಿಲ್ಲಿಸುತ್ತೆ ಕೆ ಎಸ್ ನರಸಿಂಹಸ್ವಾಮಿ ಅವರ ಪದ್ಯಗಳು. ಆಮೇಲೆ ನಾನು ಒಂದಷ್ಟು ಪದ್ಯಗಳನ್ನ ಬರಿಬೇಕಾದ್ರೆ ಅವ್ರು ಬಳಸ್ತಿದ್ದಂಥ ಒಂದು ಛಂದಸ್ಸು ಏನಿದೆ ಆ ಛಂದಸ್ಸಲ್ಲಿ ಬರೆಯುವಂಥ ಒಂದು ಪ್ರಯತ್ನ ಕೂಡ ಮಾಡ್ತೀನಿ. ನನಗೆ ಇಷ್ಟವಾದ ಕವಿ ಅವರು ಯಾರು, ಕೆ ಎಸ್ ನರಸಿಂಹಸ್ವಾಮಿ. ಜೊತೆಗೆ ಇನ್ನೊಬ್ಬ ಮಹಾನ್ ಕವಿ, ನನಗೆ ಬಹಳ ಇಷ್ಟವಾದ ಕವಿ ಅವರು, ಅವ್ರನ್ನ ಮರೆಯೋಕ್ಕೆ ಆಗಲ್ಲ, G P Rajaratnam. G P Rajaratnam ಅವರ ಆ ಶೈಲಿ ಏನಿದೆ ಅದು ವಿಶೇಷವಾದಂಥ ಶೈಲಿ, ನನಗೆ ಬಹಳ ಇಷ್ಟವಾದಂಥ ಒಂದು ಶೈಲಿ ಅದು. ಅವರ ರತ್ನನ ಪದಗಳು, ನಾಗನ ಪದಗಳು ಯಾವತ್ತಿಗೂ ನನಗೆ ಬಹಳ ಇಷ್ಟ ಆಗ್ತದೆ. ಯಾಕೆಂದ್ರೆ ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ನಾವು ಮಾತಾಡುವಂಥ ಶಬ್ದಗಳನ್ನ ಕವಿತೆಗಳಲ್ಲಿ ತಂದಂತ ಒಂದು ಶ್ರೇಯ ಜಿ ಪಿ ರಾಜರತ್ನಂ ಅವರದ್ದು. ಅವರು ಬರೀ ರತ್ನನ ಪದಗಳು, ನಾಗನ ಪದಗಳು ಅನ್ನೋದು ಮಾತ್ರ ಅಲ್ಲ, ಅದ್ರ ಆಚೆಗೆ ಅವರು ಬರೆದಂತಹ ಒಂದಿಷ್ಟು ಗದ್ಯ ಬರಹಗಳು, ಅದರಲ್ಲೂ ಜೈನ ಧರ್ಮದ ಬಗ್ಗೆ ಅವರು ಬರೆದಂಥ ಒಂದಿಷ್ಟು ಕೃತಿಗಳು ಬಹಳ ವಿಶೇಷವಾದಂಥ ಪುಸ್ತಕಗಳು. ಜೊತೆಗೆ ನಮ್ಮ ಹಿಂದೆ ಇನ್ನು ಹಿಂದೆ ಹೋದಾಗ ನಮ್ಮ ಕನ್ನಡದ ಮೊತ್ತ ಮೊದಲ ಬರವಣಿಗೆ ಶುರು ಮಾಡಿದಂತಹ ಪಂಪ ಆಗ್ಬೋದು, ರನ್ನ ಆಗ್ಬೋದು, ಹರಿಹರನ ರಗಳೆಗಳಾಗ್ಬೋದು, ಮತ್ತು ಯಾವತ್ತಿಗೂ ನಮ್ಗೆ ಕಾಡುವಂತಹ ಒಂದು ಕನ್ನಡ ಸಾಹಿತ್ಯಕ್ಕೆ ಒಂದು ಹೊಸ ವೇಗವನ್ನು ಓಘವನ್ನು ಕೊಟ್ಟಂತಹ ಶರಣರ ವಚನಗಳು, ಅಲ್ಲಮ ಪ್ರಭುಗಳು, ಬಸವಣ್ಣ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಇಂತಹ ಅನೇಕ ಶರಣರು ಬರೆದಂತಹ ವಚನಗಳು ಅನೇ ಅಂತಲ್ಲ, ಪ್ರತಿಯೊಬ್ಬರಿಗೂ ಬೇಕಾದಂತಹ ಒಂದು ವಚನಗಳು. ಆ ವಚನಗಳ ಮೂಲಕ ನಮ್ಮ ಜೀವನ ದರ್ಶನ, ಮತ್ತೆ ನಮ್ಮ ಅಂತರಂಗದ ಒಂದು ದರ್ಶನ, ಮತ್ತೆ ಬಾಹ್ಯ ಜಗತ್ತಿನಲ್ಲಿ ನಮ್ಮ ಒಂದು ಒಳಗಣ್ಣಿನಿಂದ ನಾವು ಬಾಹ್ಯ ಜಗತ್ತನ್ನ ಯಾವ ರೀತಿ ನೋಡಬೇಕು ಅನ್ನುವಂಥ ಒಂದು ದರ್ಶನ, ಮತ್ತೆ ಸಮ ಸಮಾಜದ ಒಂದು ಪರಿಕಲ್ಪನೆ ಏನಿದೆ ಅದನ್ನು ನಾವು ಅರಿತುಕೊಂಡು ನಾವು ಹೆಜ್ಜೆ ಇಡುವಂಥದ್ದು, ನಮ್ಮ ಜೊತೆಯಲ್ಲಿ ಬದುಕ್ತಿರುವಂತಹ ಪ್ರತಿಯೊಂದು ಜೀವಿಯನ್ನು ನಾವು ಪ್ರೀತಿಸುವಂತಹ ಒಂದು ಗುಣ, ಸಮಾನವಾಗಿ ಕಾಣುವಂತಹ ಒಂದು ಗುಣವನ್ನ ನಾವು ಆ ವಚನಗಳಿಂದ ನಾವು ಕಂಡುಕೋಬಹುದು. ಒಂದು ಬದುಕು ಅನ್ನೋದು ಹುಟ್ಟು ಮತ್ತೆ ಸಾವಿನ ನಡುವೆ ನಡೆಯುವಂಥ ಒಂದು ಆ ಜೀವಿತಾವಧಿ ಮಾತ್ರವಲ್ಲ, ಆ ಒಂದು ಅವಧಿಯಲ್ಲಿ ಒಬ್ಬ ಮನುಷ್ಯ ಮನುಷ್ಯನಾಗುವತ್ತ ಹೇಗೆ ಹೆಜ್ಜೆ ಇಡಬೇಕು ಅನ್ನುವಂಥದ್ದನ್ನ ನಾವಲ್ಲಿ ಕಾಣ್ಬೋದು. ನಾವೆಲ್ಲ ನೋಡೋದಕ್ಕೆ ಹೆಚ್ಚು ಕಡಿಮೆ ಒಂದೇ ತರ ಇರ್ತೀವಿ, ಕಣ್ಣು, ಕಿವಿ, ಮೂಗು, ಬಾಯಿ, ಕೈ, ಕಾಲು. ಆ ಮನುಷ್ಯನ ಆಕೃತಿ ಇದ್ದ ಮಾತ್ರಕ್ಕೆ ನಾವು ಮನುಷ್ಯರು ಆಗೋದಿಲ್ಲ, ಒಳಗಿನಿಂದ ಮನುಷ್ಯನಾಗುವಂತ ಪ್ರಯತ್ನ ನಾವು ಮಾಡ್ಬೇಕಾಗುತ್ತೆ. ಅದು ಯಾವ ರೀತಿ ಆಗ್ಬೇಕು ಅನ್ನುವಂಥದ್ದು ಆಯಾಯ ಮನುಷ್ಯನಿಗೆ ಸಂಬಂಧಪಡುತ್ತೆ. ಈಗ ಏನ್ ಹೇಳ್ತಾರೆ ಸ್ವಾಮಿ ವಿವೇಕಾನಂದ, ಏನ್ ಹೇಳ್ತಾರೆ, ದೇವರು ತಾನು ಸೃಷ್ಟಿಸಿರುವ ಪ್ರತಿಯೊಂದು ಜೀವಿಯಲ್ಲಿಯೂ ಇದ್ದಾನೆ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ. ಅಂದ್ರೆ ನಮ್ಮನ್ನೆಲ್ಲ ದೇವರೇ ಸೃಷ್ಟಿ ಮಾಡಿದಾನೆ ಅಂತ ನಾವು ನಂಬೋದೇ ಆದ್ರೆ ನಮ್ಮೊಳಗಡೆ ದೇವರಿದ್ದಾನೆ, ಅಂದ್ರೆ ನಾವೆಲ್ಲರೂ ದೇವರುಗಳೇ. ಸೊ ಹಾಗಾಗಿ ಆ ದೇವರು ಅನ್ನುವಂತಹ ಒಂದು ಶಬ್ದಕ್ಕಿರೋ ಘನತೆ ಏನಿದೆ ಅದನ್ನ ಉಳಿಸೋ ಪ್ರಯತ್ನ ಆದ್ರೂ ನಾವು ಮಾಡ್ತಾ ಮನುಷ್ಯರಾಗುವತ್ತ ನಾವು ಹೆಜ್ಜೆ ಹೆಜ್ಜೆ ಹಾಕ್ಬೇಕಾಗುತ್ತೆ. ಮನುಷ್ಯ ಅಂದ ಮಾತ್ರಕ್ಕೆ ಆ ಆಗ್ಲೇ ಹೇಳಿದಾಗೆ ನಾನು ಕೈ, ಕಾಲು, ಕಣ್ಮೂಗು ಇದ್ರೆ ಮಾತ್ರ ಸಾಲದು, ಒಳಗಿನಿಂದ ಮನುಷ್ಯನಾಗುವಂಥದ್ದು ಹೇಗೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅನೇಕರು ನಮ್ಮಲ್ಲಿ ಅನೇಕ ರೀತಿಯಲ್ಲಿ ವ್ಯಾಖ್ಯಾನಗಳನ್ನ ಕೊಟ್ಟೋಗಿದ್ದಾರೆ. ಶರಣರು, ಅದರಲ್ಲೂ ಬಸವಣ್ಣ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಬಗ್ಗೆ ತನ್ನ ವ್ಯಾಖ್ಯಾನವನ್ನ ವ್ಯಾಖ್ಯಾನಿಸಿದ ರೀತಿಯಲ್ಲೇ ಅನೇಕರು ಅನೇಕ ರೀತಿಯಲ್ಲಿ ತಮ್ಮ ವ್ಯಾಖ್ಯಾನಗಳನ್ನ ಹೇಳಿದ್ದಾರೆ. ಮನುಷ್ಯ ಮನುಷ್ಯನಾಗುವ ಪ್ರಯತ್ನ ಯಾವ ರೀತಿ ಇರಬೇಕು ಅನ್ನುವಂಥದ್ದು. ಜೈನ ತೀರ್ಥಂಕರರದು ಒಂದು ರೀತಿಯ ವ್ಯಾಖ್ಯಾನ ಆದ್ರೆ ಬುದ್ಧನ ವ್ಯಾಖ್ಯಾನಗಳು ಇನ್ನೊಂದು ಬಗೆಯದು. ಅಂತರಂಗದಿಂದ ಬೆಳಕನ್ನು ಕಂಡುಕೊಳ್ಳುವಂಥದ್ದು, ನಿನಗೆ ನೀನೇ ಬೆಳಕು, ನಿನಗೆ ನೀನೇ ದಾರಿ ಅನ್ನುವಂಥದ್ದು. ಸೊ ಈ ರೀತಿಯ ಏನು ವ್ಯಾಖ್ಯಾನಗಳು ಜೈನರಿಂದ ಆಗ್ಬೋದು, ಬೌದ್ಧರಿಂದ ಆಗ್ಬೋದು, ಶರಣರಿಂದ ಆಗ್ಬೋದು, ಮತ್ತೆ ನಮ್ಮ ಅನೇಕ ಗ್ರಂಥಗಳಿಂದ ನಮ್ಗೆ ಆಗ್ಬೋದು. ಅದು ಎಲ್ಲ ಕಡೆಯಿಂದ ಬಂದರೂ ಅದ್ರ ಸಾರ ಉದ್ದೇಶ ಒಂದೇ ಆಗಿರುತ್ತೆ, ಮನುಷ್ಯ ಮನುಷ್ಯನಾಗುವತ್ತ ಹೆಜ್ಜೆ ಇಡಬೇಕು ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ನಾ ಈ ಪುಸ್ತಕಗಳು ಎಷ್ಟು ನೆರವಾಗ್ತವೆ ನಮಗೆ ಅನ್ನುವಂಥದ್ದು. ಜೊತೆಗೆ ನಮ್ಮ ಶರೀಫ್ರ ತತ್ವಪದಗಳಾಗ್ಬೋದು, ಆಮೇಲೆ ಕನಕದಾಸರ ಪುರಂದರದಾಸರ ಕೀರ್ತನೆಗಳಾಗ್ಬೋದು, ಆಮೇಲೆ ನಮ್ಮ ಜಾನಪದ ಸಾಹಿತ್ಯ ಏನಿದೆ ಅಲ್ಲಿ ಹೇಳುವಂಥ ನುಡಿಗಟ್ಟುಗಳಾಗ್ಬೋದು, ಅಲ್ಲಿ ಬಳಸುವಂಥ ಭಾಷೆ ಆಗ್ಬೋದು, ಅಲ್ಲಿ ತರುವಂಥ ಸಿದ್ಧಾಂತಗಳಾಗ್ಬೋದು, ಮತ್ತೆ ಒಗಟುಗಳಾಗ್ಬೋದು, ನಮ್ಮ ಗಾದೆಗಳಾಗ್ಬೋದು, ಎಷ್ಟು ಇದೆ ನಮಗೆ ವಿಸ್ತಾರವಾಗಿ ಅಧ್ಯಯನ ಮಾಡೋದಕ್ಕೆ ಮತ್ತೆ ಅರಿತುಕೊಳ್ಳೋದಕ್ಕೆ, ಸ್ವಯಂ ನಾವು ಮಾಗೋದಕ್ಕೆ, ಆ ಮಾಗುವಿಕೆಯೊಳಗೆ ನಾವು ಪಕ್ವರಾಗ್ತಾ ಮನುಷ್ಯರಾಗುವ ಎಡೆಗೆ ಹೆಜ್ಜೆ ಇಡೋದಕ್ಕೆ ಎಷ್ಟೊಂದು ಪುಸ್ತಕಗಳು ನಮಗೆ ಸಿಗ್ತವೆ. ಆಮೇಲೆ ಬಿ ಸಿ ರಾಮಚಂದ್ರ ಶರ್ಮಾ ಅವರ ಸಾನೆಟ್ಗಳು ಮತ್ತೆ ಅವರ ಕವಿತೆ ಕಟ್ಟುವಿಕೆ ಏನಿದೆ ಅದು ನನಗೆ ಬಹಳ ಇಷ್ಟ ಆಯಿತು. ಯಾರು ರಾಮಚಂದ್ರ ಶರ್ಮಾ. ಜೊತೆಗೆ ಬಹಳಷ್ಟು ಲೇಖಕರು ಮತ್ತೆ ಕತೆಗಾರರು, ಕಾದಂಬರಿಕಾರರು ಸಮಯ ಸಮಯಾನುಸಾರ ಸಂದರ್ಭಾನುಸಾರ ಓದಂತ ಇನ್ನು ಅನೇಕರಿದ್ದಾರೆ. ಎಲ್ಲರನ್ನೂ ಇಲ್ಲಿ ಸ್ಮರಿಸ್ಕೊಳ್ಳೋದಕ್ಕೆ ಕಷ್ಟವಾಗುತ್ತೆ. ಹಾಗೆ ನೋಡ್ತಾ ಹೋದಾಗ ಗಿರೀಶ್ ಕಾರ್ನಾಡ್ರ ನಾಟಕಗಳು, ಗಿರೀಶ್ ಕಾರ್ನಾಡ್ರ ನಾಟಕಗಳು ಯಾವತ್ತೂ ನನಗೆ ಮರೆಯೋಕ್ಕಾಗೋದಿಲ್ಲ ಒಬ್ಬ ಓದುಗನಾಗಿ. ಮತ್ತೆ ಕಂಬಾರರ ನಾಟಕಗಳು, ಸಿರಿಸಂಪಿಗೆ, ಅಲ್ಲಿ ಹೇಗೆ ಆ, ನಾಗಮಂಡಲವೋ ಇಲ್ಲಿ ಸಿರಿಸಂಪಿಗೆ. ಸೊ ಅವೆರಡನ್ನು ತುಲನಾತ್ಮಕವಾಗಿ ನಾವು ಗಮನಿಸ್ ಗಮನಿಸಬಹುದಂತ ಒಂದು ಅವಕಾಶ ಸಿಗುತ್ತೆ ನಮಗೆ. ಏನು ಕಾರ್ನಾಡರು ಮತ್ತೆ ಕಂಬಾರರು. ಆಮೇಲೆ ಕಂಬಾರರ ಕವಿತೆಗಳು, ಮತ್ತೆ ಜಿ ಎಸ್ ಶಿವರುದ್ರಪ್ಪ ಅವ್ರ ಕವಿತೆಗಳಾಗ್ಬೋದು. ಹಂಗೆ ಹೇಳ್ತಾ ಹೋದ್ರೆ ಆಮೇಲೆ ಬೆಸಗರಹಳ್ಳಿ ರಾಮಣ್ಣ ಅವ್ರ ಕಥೆಗಳಾಗ್ಬೋದು, ಆಮೇಲೆ ದೇವನೂರು ಮಹಾದೇವ ಅವರ ಒಡಲಾಳ ಆಗ್ಬೋದು, ಆಮೇಲೆ ಅಮಾಸ ಕತೆ ನನಗೆ ಯಾವತ್ತಿಗೂ ಕಾಡುತ್ತೆ. ಒಡಲಾಳದಲ್ಲಿ ಬರುವಂತಹ ಪಾತ್ರಗಳು ಮತ್ತೆ ಅವರು ಕಟ್ಕೊಟ್ಟಂತ ಆವತ್ತಿನ ಸಾಮಾಜಿಕ ಸ್ಥಿತಿ ಮತ್ತೆ ಅವರ ಬದುಕಿನಲ್ಲಿ ತಾವು ಕಂಡಂತ ಅನುಭವಗಳನ್ನ ಪಾತ್ರಗಳ ಮೂಲಕ ಹೇಳುವಂತ ಪ್ರಯತ್ನ ಮಹಾದೇವ ಅವರು ಮಾಡಿರುವಂಥದ್ದು. ಮತ್ತೆ ಕುಸುಮಬಾಲೆ, ಕುಸುಮಬಾಲೆಯಲ್ಲಿ ಅವರು ಬಳಸಿರುವಂತ ಭಾಷೆ ಮತ್ತೆ ಆ ಚಾಮರಾಜನಗರದ ಭಾಷಾ ಸೊಗಡು ತುಂಬಾ ಅದ್ಭುತವಾದಂಥದ್ದು. ಸೊ ಹಾಗಾಗಿ ಅವರು ಕೂಡ ನನ್ನ ಒಂದು ಓದಿನ ಏನು ಪಟ್ಟಿಯಲ್ಲಿ ಮುಖ್ಯವಾಗಿ ಸಿಗ್ತಾರೆ ದೇವನೂರು ಮಹಾದೇವ. ಇನ್ನು ನಾವು ಮರೆಯಕ್ಕೆ ಆಗದಿರುವಂತ ಒಂದು ಹೆಸರು K P Poornachandra Tejaswi. K P Poornachandra Tejaswini ಯಾವುದೇ ಕಾರಣಕ್ಕೂ ಯಾವುದೇ ಕನ್ನಡ ಓದುಗ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅವರ ಕರ್ವಾಲೋ ಕಾದಂಬರಿ ಆಗ್ಬೋದು, ಚಿದಂಬರ ರಹಸ್ಯ ಆಗ್ಬೋದು, ಆಮೇಲೆ ಜುಗಾರಿ ಕ್ರಾಸ್ ಆಗ್ಬೋದು, ಮತ್ತೆ ಅವರ ಎಲ್ಲ ಸಣ್ಣ ಕಥೆಗಳು, ಪರಿಸರದ ಕಥೆಗಳಾಗ್ಬೋದು, ಎಲ್ಲ ಥರದ ಕಥೆಗಳು ಮತ್ತೆ ಆ ಕಥೆಗಳಲ್ಲಿ ಬರುವಂಥ ಪಾತ್ರಗಳು, ಆ ಸನ್ನಿವೇಶಗಳು, ಅವರು ಬಳಸುವಂಥ ಸರಳವಾದ ಕನ್ನಡ, ಅದು ಯಾವತ್ತಿಗೂ ಒಬ್ಬ ಓದುಗನಿಗೆ ಒಂದು ಓದಿನ ರಸದೌತಣವನ್ನ ಉಣಬಡಿಸುವಂಥದ್ದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕೃತಿಗಳು. ಸೊ ಹಾಗಾಗಿ ಅವರು ಕೂಡ ನನಗೆ ಯಾವತ್ತಿಗೂ ಇಷ್ಟ ಆಗುವಂಥ ಒಬ್ಬ ಸಾಹಿತಿ. ಇದರಾಚೆಗೆ ನೋಡಿದಾಗ ಹೊರಗಡೆಯಿಂದ ನೋಡಿದಾಗ ಒಂದಿಷ್ಟು ಅನುವಾದಿತ ಕೃತಿಗಳನ್ನು ಓದುವಂಥ ಒಂದು ಆಸಕ್ತಿ ನನ್ನಲ್ಲಿ ಹುಟ್ಕೊತು. ಅದರಲ್ಲೂ ನನಗೆ ವಿಶೇಷವಾಗಿ ಇಷ್ಟ ಆಗುವಂಥದ್ದು ಅನುವಾದಿತ ಕಥೆಗಳಲ್ಲಿ ಮಾಂಟೋ, ಸಾದತ್ ಹಸನ್ ಮಾಂಟೋ ಅನ್ನುವಂಥ ಲೇಖಕ. ಆ ಲೇಖಕನ ಬಗ್ಗೆ ತಮಗೆಲ್ಲ ಗೊತ್ತಿದೆ ಅನ್ಕೋತೀನಿ. ಆತ ಭಾರತ ಮತ್ತೆ ಪಾಕಿಸ್ತಾನವಾಗಿ ನಮ್ಮ ದೇಶ ಎರಡು ವಿಭಾಗವಾದಾಗ ಆತ ಲಾಹೋರ್ಗೆ ಹೋಗ್ಬೇಕಾಗಿ ಬರುತ್ತೆ. ಲಾಹೋರ್ಗೆ ಹೋದ ನಂತರ ಈ ದೇಶ ವಿಭಜನೆ ಅವನನ್ನ ಎಷ್ಟು ಏನು ಡಿಸ್ಟರ್ಬ್ ಮಾಡುತ್ತೆ ಅಂದ್ರೆ, ಲಾಹೋರ್ ಅಂದ್ರೆ ಯಾವುದು, ಡೆಲ್ಲಿ ಅಂದ್ರೆ ಯಾವುದು, ಬಾಂಬೆ ಅಂದ್ರೆ ಯಾವುದು, ಚೆನ್ನೈ ಅಂದ್ರೆ ಯಾವುದು, ಪೇಶಾವರ್ ಅಂದ್ರೆ ಯಾವುದು, ರಾವಲ್ಪಿಂಡಿ ಅಂದ್ರೆ ಯಾವುದು, ಇಸ್ಲಾಮಾಬಾದ್ ಅಂದ್ರೆ ಯಾವುದು, ಇದೆಲ್ಲ ಇಂಡಿಯಾನೇ ಅಲ್ವಾ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಆತ ಇದ್ದ. ಆ ಒಂದು ಆ ದೇಶ ವಿಭಜನೆಯ ನಂತರ ಗಡಿ ಭಾಗದಲ್ಲಾದಂತಹ ಅನಾಹುತಗಳು ಮತ್ತೆ ಗಲಭೆಗಳು, ಸಾವು ನೋವುಗಳು, ಇವುಗಳಿಂದ ತುಂಬಾ ಆತ ಏನಂತಾರೆ ಡಿಸ್ಟರ್ಬ್ ಆಗ್ತಾನೆ. ಪಂಜಾಬ್ ಗಡಿ ಭಾಗದಲ್ಲಿ ನಡೆದಂತ ಘಟನೆಗಳಾಗ್ಬೋದು. ಸೊ ಇದರಿಂದ ಅವನು ತುಂಬಾ ಡಿಸ್ಟರ್ಬ್ ಆಗಿ ಸಾದತ್ ಹಸನ್ ಮಾಂಟೋ ಒಂದಷ್ಟು ಕಥೆಗಳನ್ನು ಬರೀತಾನೆ. ಆ ವಸ್ತುವೇ ವಿಶೇಷವಾಗಿ ಈ ಗಡಿ ಏನು ದೇಶ ವಿಭಜನೆಯ ಸಂದರ್ಭದಲ್ಲಿ ಆದಂತ ಗಡಿ ಭಾಗದಲ್ಲಿ ನಡೆದಂತ ಸಾವು ನೋವುಗಳು ಕುರಿತಂತ ಆತನ ಆ ಕಥೆಗಳು ನನ್ಗೆ ಬಹಳ ಕಾಡ್ತವೆ. ಅದು ಹೇಳ್ತಾ ಹೋದ್ರೆ ತುಂಬಾ ಕಥೆಗಳಿದಾವೆ. ಎಲ್ಲ ಕಥೆಗಳನ್ನು ನಾವಿಲ್ಲಿ ಹೇಳೋದಕ್ಕೆ ಕಷ್ಟ ಆಗುತ್ತೆ, ಎಲ್ಲ ಕಥೆಯ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು ಕಷ್ಟ ಆಗುತ್ತೆ. ಸೊ ಅಂತ ಒಂದು ಸಾದತ್ ಹಸನ್ ಮಾಂಟೋ ನನ್ಗೆ ಕಾಡುವಂತ ಕಥೆಗಾರ. ಅದರ ಜೊತೆಗೆ ಕಮಲಾ ದಾಸ್, ಮಲಯಾಳಂ, ಮೂಲತಃ ಮಲಯಾಳಂನಲ್ಲಿ ಬರೀತಿದ್ದಂತಹ ಆ ಕವಯತ್ರಿ ಮತ್ತೆ ಕಾದಂಬರಿಕಾರ್ತಿ ಮತ್ತೆ ಕಥೆಗಾರ್ತಿ. ಅವರು ಕ್ರಮೇಣ ಕಲ್ಕತ್ತಾದ ಕಲ್ಕತ್ತಾದಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ ಕೇರಳದಿಂದ. ಅವರು ಬರೆದಂಥ ಅನೇಕ ಕಥೆಗಳು, ಅಲ್ಲಿ ತಲ್ಲಣಗಳು, ವಿಶೇಷವಾಗಿ ಹೆಣ್ಣಿನ ತಳಮಳ, ಹೆಣ್ಣಿನ ಮನಸ್ಸಿನ ತಲ್ಲಣಗಳನ್ನ ತುಂಬಾ ಚೆನ್ನಾಗಿ ರೂಪಕಗಳ ಮೂಲಕ ಕಟ್ಟಿಕೊಡುವಂತಹ ಒಂದು ಅದ್ಭುತವಾದಂತಹ ಕಥೆಗಾರ್ತಿ ನಮ್ಮ ಇವರು ಕಮಲಾದಾಸ್. ಹಾಗಾಗಿ ಕಮಲಾದಾಸ್ ಕೂಡ ನನಗೆ ಇಷ್ಟವಾಗುವಂಥ ಒಬ್ಬ ಕಥೆಗಾರ್ತಿ. ಆಮೇಲೆ ವಾಸುದೇವನ್ ನಾಯರ್, ಆಮೇಲೆ ಕೆ ಜಿ ಶಂಕರ್ ಪಿಳ್ಳೈ, ಆ ಇವರು ನಮ್ಮ ಕೇರಳಿ ಶೇಖರ್ ಅವರು ನನ್ನ ಆತ್ಮೀಯ ಗೆಳೆಯರವರು. ಅವರು ಅನುವಾದ ಮಾಡಿರುವಂಥ ಕೆಲವು ಕಥೆಗಳಿದೆ ಅನುವಾದ ಸಾಹಿತ್ಯ ಅಕಾಡೆಮಿಗೆ. ಕೆ ಜಿ ಶಂಕರನ್ ಪಿಳ್ಳೈ ಅವ್ರ ಕವಿತೆಗಳು, ಆ ಮೂಲಕನೇ ನನಗೆ ಅವ್ರ ಪರಿಚಯ ಆಗಿತ್ತು, ಯಾರು ತೇರ್ಳಿ ಶೇಖರ್ ಅವರು. ಸೊ ಆ ರೀತಿಯ ಬೇರೆ ಭಾಷೆಗಳಿಂದ ಕನ್ನಡಕ್ಕೆ ಬಂದಂಥ ಕಥೆಗಳು ಮತ್ತು ಕವಿತೆಗಳು ನನಗೆ ಭಾಳ ಇಷ್ಟ ಆಯಿತು. ಇವತ್ತಿಗೂ ಕೂಡ ನಾನು ಎಷ್ಟೋ ಕವಿತೆಗಳನ್ನು ಮತ್ತೆ ಮತ್ತೆ ಓದ್ತೀನಿ. ನನ್ನ ಪುಸ್ತಕ ಸಂಗ್ರಹದಲ್ಲಿ ಇಂಥ ಅನೇಕ ಕೃತಿಗಳು ಇದ್ದಾವೆ. ಇನ್ನು ರವೀಂದ್ರನಾಥ್ ಟ್ಯಾಗೋರ್ ಅವರನ್ನು ನಾವು ಯಾವುದೇ ಕಾರಣಕ್ಕೂ ಸ್ಮರಿಸ್ಕೊಳ್ಳಬೇಕಾಗುತ್ತೆ. ಅವರ ಗೀತಾಂಜಲಿ ಆಗ್ಬೋದು. ಗೀತಾಂಜಲಿಯನ್ನ ಅನೇಕರು ಅನೇಕ ರೀತಿಯಲ್ಲಿ ಅದನ್ನ ಅನುವಾದ ಮಾಡಿದ್ದಾರೆ. ಆ ಗೀತಾಂಜಲಿ ನನಗೆ ಒಬ್ಬೊಬ್ಬ ಅನುವಾದಕನು ಅನುವಾದಕನ ಕೃತಿ ಓದ್ದಾಗ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಅದು ಗ್ರಹಿಕೆಗೆ ಸಿಗುತ್ತೆ. ಮೂಲ ಏನು ಟ್ಯಾಗೋರ್ ಅವರ ಒಂದು ಆಶಯ ಏನಿತ್ತು ಅನ್ನೋದನ್ನ ಬೇರೆ ಬೇರೆ ಆಯಾಮಗಳಿಂದ ನಾವು ಗ್ರಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರವೀಂದ್ರನಾಥ ಟ್ಯಾಗೋರ್ ಅವರ ಕವಿತೆಗಳು ಇಷ್ಟ ಆಗುತ್ತೆ. ವನಪಾಲಕ ಅನ್ನೋ ಹೆಸರಲ್ಲಿ ಒಂದು ಅನುವಾದಿತ ಕೃತಿ ಯಾರೋ ಮಾಡಿದ್ರು, ತುಂಬಾ ಹಿಂದೆ ನಾನು ಓದಿದ ನೆನಪು. ಅದರಲ್ಲಿ ಕೂಡ ಅವರು ಏನು ಟ್ಯಾಗೋರ್ ಅವರ ಒಂದು ಕಲ್ಪನಾ ಶಕ್ತಿ ಮತ್ತೆ ಅವರ ಒಬ್ ಒಂದು ಕವಿತ್ವ, ಆ ಕವಿತ್ವದೊಳಗಿನ ಒಂದು ಆಧ್ಯಾತ್ಮ, ಆಧ್ಯಾತ್ಮದೊಳಗಿಂದ ಒಂದು ಆಧ್ಯಾತ್ಮದೊಳಗಿನ ಸೂಕ್ಷ್ಮ ಸಂವೇದನೆಗಳು ಯಾವತ್ತಿಗೂ ಕೂಡ ನನ್ನ ವಿಶೇಷವಾಗಿ ಸೆಳೆಯುತ್ತೆ. ರವೀಂದ್ರನಾಥ ಟ್ಯಾಗೋರ್ ಒಬ್ಬ ಫಿಲಾಸಫರ್ ಆಗಿ, ಒಬ್ಬ ಪೊಯೆಟ್ ಆಗಿ ನನಗೆ ಕಾಣಿಸ್ಕೊತಾರೆ. ಇದ್ರ ಜೊತೆಗೆ ಕ್ರಮೇಣ ನನಗೆ ಹೆಚ್ಚು ಸೆಳೆಯೋದಕ್ಕೆ ಶುರುವಾಗಿದ್ದು ಗಜಲ್ಸ್. ಗಜಲ್ಸ್ ಅದರಲ್ಲೂ ಮಿರ್ಜಾ ಗಾಲಿಬ್, ಮೀರ್ ತಕ್ಕಿ ಮೀರ್ ಇಂಥವರ ಗಜಲ್ಗಳನ್ನ ಇಂಗ್ಲೀಷ್ನಲ್ಲಿ ಓದುವಂಥ ಒಂದು ಅವಕಾಶ ನನಗೆ ಸಿಕ್ತು. ಅದನ್ನ ಉರ್ದುವಿಂದ, ಪರ್ಷಿಯನ್ನಿಂದ ಯಾರು ಇಂಗ್ಲೀಷ್ ಅನುವಾದ ಮಾಡಿದ್ರು ಆ ಗಜಲ್ಗಳನ್ನು ಓದುವಂಥ ಒಂದು ಹವ್ಯಾಸ ನನಗೆ ಬಂತು. ಜೊತೆಗೆ ನಮ್ಮ ಕನ್ನಡದ ಶಾಂತರಸ ಅವರು ಮೊದಲ ಗಜಲ್ ಕಾರ ಅಂತ ನನ್ನ ನನ್ನ ಪ್ರಕಾರ ಅನ್ಕೊಂಡಿದ್ದೀನಿ. ಅವರ ಗಜಲ್ ಮತ್ತು ಬಿಡಿ ದ್ವಿಪದಿ ಅನ್ನುವಂಥ ಒಂದು ಪುಸ್ತಕ, ಆ ಪುಸ್ತಕದ ಮೂಲಕ ಗಜಲ್ ಅಂದ್ರೆ ಏನು, ಗಜಲ್ ರಚನಾ ಕ್ರಮ ಹೇಗಿರುತ್ತೆ, ಆ ಏನು ಕಾಫಿಯಾ ಅಂದ್ರೇನು, ರದೀಫ್ ಅಂದ್ರೇನು, ಶೇರ್ನಾಮ್ ಅಂದ್ರೇನು, ಮತ್ಲಾ ಅಂದ್ರೇನು, ಮಖ್ತಾ ಅಂದ್ರೇನು, ಇದನ್ನ ತುಂಬಾ ವಿವರವಾಗಿ ಆ ಆ ಪುಸ್ತಕದಲ್ಲಿ ಹೇಳ್ತಾರೆ. ಜೊತೆಗೆ ನಟರಾಜ್ ಗೂದಾಳ್ ಅವರು ಅದಕ್ಕೆ ಮುನ್ನುಡಿಯೋ ಅಥವಾ ಪ್ರಸ್ತಾವನೆಯನ್ನು ಬರೆಯುವ ಮೂಲಕ ಇನ್ನಷ್ಟು ವಿವರವನ್ನ ನಮಗೆ ಕೊಡ್ತಾರೆ ಗಜಲ್ ಬರೆಯುವ ಒಂದು ಕ್ರಮದ ಬಗ್ಗೆ. ಹಾಗಾಗಿ ಇಂಥದ್ದೆಲ್ಲ ನನಗೆ ಓದೋದಕ್ಕೆ ಆಸಕ್ತಿ ಉಂಟಾಯಿತು. ಕ್ರಮೇಣ ಜನ್ ಕಥೆಗಳು ಮತ್ತೆ ಜಪಾನಿ ಹೈಕುಗಳು ಇವುಗಳು ನನ್ನ ತುಂಬಾ ಕಾಡಕ್ಕೆ ಶುರು ಆಯಿತು. ಯಾಕೆ ಅಂತ ಹೇಳಿದ್ರೆ ಹೈಕು ಪದ್ಯದಲ್ಲಿ ಏನಂದ್ರೆ ನಿಮ್ಗೆ ಕೆಲವೇ ಪದಗಳಲ್ಲಿ, ಕೆಲವೇ ಶಬ್ದಗಳಲ್ಲಿ ಗಾಢವಾದಂಥ ಗಹನವಾದಂಥ ವಿಚಾರವನ್ನು ಹೇಳೋದಕ್ಕೆ ಒಂದು ಅವಕಾಶ ಇದೆ. ಒಂದು ಮುನ್ನೂರು ಪುಟದ ಕಾದಂಬರಿಯಲ್ಲಿ ಹೇಳಬಹುದಾದಂಥ ಒಂದು ವಿಷಯವನ್ನ ಕೇವಲ ನಾಲ್ಕಾರು ಶಬ್ದಗಳಲ್ಲಿ ಹೇಳುವಂತ ಶಕ್ತಿ ಹೈಕುಗಳಿಗಿದೆ. ಅದೇ ರೀತಿ ಜನ್ಕತೆಗಳಿದೆ. ಜನ್ಕತೆಯಲ್ಲಿ ಒಬ್ಬ ಗುರು ಮತ್ತೆ ಒಬ್ಬ ಶಿಷ್ಯ ಅವರ ನಡುವೆ ನಡೆಯುವಂತ ಸಂಭಾಷಣೆ ಅಂದ್ರೆ ಒಂದು ಮೂರ್ನಾಲ್ಕು ವಾಕ್ಯಗಳಲ್ಲಿ, ಮೂರ್ನಾಲ್ಕು ಮಾತುಗಳಲ್ಲಿ ಒಂದು ಸಂಭಾಷಣೆ ಮೂಲಕ ಮುಗಿಯುವಂಥದ್ದು. ಅದರ ಒಳಗಿನ ಫಿಲಾಸಫಿ, ಅದರ ಒಳಗಿನ ಆಳವಾದ ಒಂದು ಅರ್ಥ, ಮತ್ತೆ ವಿವೇಚನೆಗೆ ನಮ್ಮನ್ನು ಒಡ್ಡುವಂತಹ ಒಂದು ಪ್ರಯತ್ನ ಏನಿರುತ್ತೆ ಅದು ಬಹಳ ವಿಶೇಷ ಅನ್ಸುತ್ತೆ. ಸೊ ಹೀಗೆ ನಮ್ಮ ಓದ್ ನನ್ನ ಓದಿನ ಬಗ್ಗೆ ಹೇಳ್ತಾ ಹೇಳ್ತಾ ಹೋದಾಗ ಇನ್ನಷ್ಟು ನೆನಪಾಗ್ತದೆ. ಆದ್ರೆ ಇಲ್ಲಿ ಎಷ್ಟು ಸಾಧ್ಯ, ಎಷ್ಟು ನೆನಪಾಯ್ತೋ ಅಷ್ಟನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಮಾಡಿದೆ. ಮತ್ತೆ ಇನ್ನೊಂದು ನನಗೆ ಮರೆಯೋಕ್ಕಾಗದೇ ಇರುವಂಥ ಪುಸ್ತಕ ವೋಲ್ಗಾ ಟು ಗಂಗಾ ಅಂತ ಒಂದು ಪುಸ್ತಕ, ರಾಹುಲ ಸಾಂಕೃತ್ಯಾಯನ ಅವರು ಬರೆದಂಥ ಒಂದು ಪುಸ್ತಕ. ರಷ್ಯಾದ ವೋಲ್ಗಾಯಿಂದ ಭಾರತದ ಗಂಗಾ ತನಕ ನಡೆದಂತಹ ಒಂದು ಪಯಣ, ಒಂದು ಮಾನವ ಸಮುದಾಯ ಹೇಗೆ ಹಂತ ಹಂತವಾಗಿ ಅದು ಅದು ನಡ್ಕೊಂಡು ಬಂತು, ಹಂತ ಹಂತವಾಗಿ ಹೇಗೆ ಅದು ವಿಕಸನ ಆಗ್ತಾ ಹೋಯಿತು, ಒಂದಿಷ್ಟು ನಮ್ಮ ಮನುಷ್ಯನ ಇತಿಹಾಸವನ್ನ ಬೇರೆ ಆಯಾಮದಿಂದ ನೋಡಿದಾಗ, ಒಬ್ಬ ಮನುಷ್ಯನಾಗಿ ನಾವು ಅದನ್ನು ಓದ್ಕೊಂಡಾಗ ನಮ್ಮಲ್ಲಿ ಉಂಟಾಗುವಂತ ಒಂದು ಕುತೂಹಲ ಏನು ಅನ್ನೋದನ್ನ ವೋಲ್ಗಾ ಮತ್ತೆ ಗಂಗಾ ಪುಸ್ತಕ ನಮಗೆ ಹೇಳ್ಕೊಡುತ್ತೆ. ಹಾಗಾಗಿ ಆ ಪುಸ್ತಕ ಕೂಡ ನನಗಿಷ್ಟ.
ಅದನ್ನ ನಾನು ಹೇಳೋದ್ಕಿಂತ ನೀವು ಓದಿದ್ರೆ ತುಂಬ ಒಳ್ಳೆಯದು. ಅದು ವೋಲ್ಗಾ ಟು ಗಂಗಾ, ಅದೇ ಎಷ್ಟು ಸಾವಿರಾರು ವರ್ಷಗಳ ಮನುಷ್ಯನ ಇತಿಹಾಸ. ಈಗ ನಾವು ನಾಗರಿಕತೆ ಅಂತ ತಗೊಂಡಾಗ ಸಿಂಧು ಬಯಲಿನ ನಾಗರಿಕತೆ, ಈಗ ಹರಪ್ಪ, ಮೊಹೆಂಜೊದಾರೋ, ಆಮೇಲೆ ಯಾವುದು ಮೆಸೊಪಟೋಮಿಯಾ ನಾಗರಿಕತೆ, ಈ ರೀತಿ ನಾಗರಿಕತೆಗಳನ್ನ ಬೇರೆ ಬೇರೆ ರೀತಿಯಲ್ಲಿ ನಾವು ಶಾಲೆಯಲ್ಲಿ ಕಾಲೇಜಲ್ಲಿ ಓದಿದ್ವಿ. ಆದ್ರೆ ವೋಲ್ಗಾ ಗಂಗಾ ಓದಿದಾಗ ನಾವು ಓದಿರುವಂತಹ ನಾಗರಿಕತೆಯ ಸಂಬಂಧಪಟ್ಟಂತಹ ಆ ಓದಿಗೂ ಈ ಪುಸ್ತಕದ ಓದಿಗೂ ನೀವೆರಡನ್ನೂ ಹೋಲಿಕೆ ಮಾಡಿ ನೋಡಿದಾಗ ಇನ್ನೊಂದಷ್ಟು ವಿಚಾರಗಳು ನಮ್ಮೊಳಗಡೆ ಉಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ವೋಲ್ಗಾ ಟು ಗಂಗಾ. ಆಮೇಲೆ ಇನ್ನೊಂದು ಪುಸ್ತಕ ನನಗೆ ಬಹಳ ಕಾಡುವಂಥ ಪುಸ್ತಕ, ಅದು ಗುಜರಾತಿ ಪುಸ್ತಕ. ಅದು ಗುಜರಾತಿ ಭಾಷೆಯಲ್ಲಿ ಬರೆದದ್ದು. ಅದನ್ನ ಕನ್ನಡಕ್ಕೆ ಒಬ್ಬರು ಅನುವಾದ ಮಾಡಿದ್ದಾರೆ. ಅನುವಾದಕರು ಸರಿ ನಾನು ಇಲ್ಲಿ ನೆನ್ಸ್ಕೊಳಕ್ ಆಗ್ತಾ ಇಲ್ಲ, ಸುರೇಶ್ ಸೋಂಪುರನ ಏನೋ ಅವ್ರ ಹೆಸರು ಅನ್ಸುತ್ತೆ ಆ ಪುಸ್ತಕ ಬರೆದವರು. ಅದರಲ್ಲಿ ಅಘೋರಿಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಅಘೋರಿಗಳು ಯಾವ್ಯಾವ ರೀತಿಯಲ್ಲಿ ತಂತ್ರಗಳು ಮಾಡ್ತಾರೆ, ಮತ್ತೆ ಅದು ಸುಳ್ಳ ಅಥವಾ ನಿಜಾನ, ಇಂಥದ್ನೆಲ್ಲ ನಾವು ಪ್ರಶ್ನೆಗಳನ್ನ ಇಟ್ಕೊಂಡು ಓದಕ್ ಶುರು ಮಾಡಿದಾಗ ಅಧ್ಯಾಯದಿಂದ ಅಧ್ಯಾಯಕ್ಕೆ ನಡೀತಾ ಹೋದಾಗೆ ಅಘೋರಿಗಳ ನಡುವೆ ಅನ್ನುವ ಒಂದು ಪುಸ್ತಕ ನಮ್ಮೊಳಗಡೆ ಒಂದಿಷ್ಟು ಪ್ರಶ್ನೆಗಳನ್ನು ಹುಟ್ಟಿಸುತ್ತೆ ಅಥವಾ ನಮ್ಮೊಳಗಿನ ಪ್ರಶ್ನೆಗಳಿಗೆ ಒಂದಿಷ್ಟು ಉತ್ತರಗಳನ್ನು ಕೊಡುತ್ತೆ. ಅದು ಅಘೋರಿಗಳ ನಡುವೆ ಎನ್ನುವಂಥ ಒಂದು ಪುಸ್ತಕ. ಸೊ ಹೀಗೆ ಓದ್ತಾ ಹೋದಾಗ ಓದ್ತಾ ಹೋದಾಗ ಓದ್ತಾ ಹೋದಾಗ ಸಿಗ್ತಾನೆ ಇರುತ್ತೆ. ಹೊಸ ಹೊಸ ಪುಸ್ತಕಗಳು ಓದ್ತಾ ಇರ್ತೀವಿ. ಮತ್ತೆ ಇವತ್ತಿನ ಹೊಸ ಲೇಖಕರು, ಹೊಸ ಕತೆಗಾರರು, ಕವಿಗಳು ಬಹಳಷ್ಟು ಬರೀತಾ ಇದ್ದಾರೆ. ಅದನ್ನು ಕೂಡ ನಾನು ಓದ್ತೀನಿ, ನಾನು ಇಷ್ಟಪಟ್ಟು ಓದ್ತೀನಿ. ಫೇಸ್ಬುಕ್ನಲ್ಲಿ ಬರೆಯುವಂಥವ್ರು ಎಷ್ಟೋ ಜನ ಕವಿಗಳು ತುಂಬ ಒಳ್ಳೊಳ್ಳೆ ಸಾಲುಗಳನ್ನು ಬರೀತಾರೆ. ಅವ್ರ ಕವಿತೆಗಳು ನನಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಪುಸ್ತಕ ದಿನಾಚರಣೆಯ ಪ್ರಯುಕ್ತ ಇಷ್ಟೆಲ್ಲ ಒಂದು ಮಾತುಗಳನ್ನು ತಮ್ಮ ಜೊತೆ ಹಂಚ್ಕೊಳ್ಳುವಂಥ ಒಂದು ಅವಕಾಶ ನನಗೆ ನಾನೇ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಇಷ್ಟೊತ್ತು ನೋಡಿದ್ದಕ್ಕೆ, ನನ್ನ ಮಾತುಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.